ಪ್ರಧಾನಿ narendra modi ಅವರ ಲೋಕಸಭಾ ಕ್ಷೇತ್ರವಾದ ವಾರಾಣಸಿಯಿಂದ ಬಂದ ರಾಷ್ಟ್ರೀಯ ನಾಟಕ ಶಾಲೆಯ ವಿದ್ಯಾರ್ಥಿಗಳು ಉಡುಪಿಯಲ್ಲಿ ಅಪರೂಪದ ಯಕ್ಷಗಾನ ಪ್ರದರ್ಶಿಸಿ ಕಲಾ ರಸಿಕರಿಗೆ ಮೆಚ್ಚುಗೆ ಪಡೆದಿದ್ದಾರೆ. ಈ ಕುರಿತು ಒಂದು ವರದಿ. ಉಡುಪಿಯ ಗುರು ಬನ್ನಂಜೆ ಸಂಜೀವ ಸುವರ್ಣ ನಿರ್ದೇಶನದಲ್ಲಿ ಹಿಂದಿ ಭಾಷೆಯಲ್ಲಿ ಅಪರೂಪದ ಯಕ್ಷಗಾನದ ಏಕಲವ್ಯ ಎಂಬ ಪ್ರಸಂಗದ ಹಲವು ಭಾವನಾತ್ಮಕ ಸನ್ನಿವೇಶಗಳೊಂದಿಗೆ ಎಲ್ಲರ ಗಮನ ಸೆಳೆದಿದ್ದಾರೆ. ರಾಷ್ಟ್ರೀಯ ನಾಟಕ ಶಾಲೆಯ ಇಪ್ಪತ್ತೆರಡು ವಿದ್ಯಾರ್ಥಿಗಳ ತಂಡ ತಮ್ಮ ಕಲಿಕೆಯ ಭಾಗವಾಗಿ ಯಕ್ಷಗಾನವನ್ನು ಅಧ್ಯಾಯವಾಗಿ ಆಯ್ಕೆ ಮಾಡಿಕೊಂಡು ಪ್ರತಿದಿನ ಹನ್ನೆರಡು ತಾಸು ಅಭ್ಯಾಸ ನಡೆಸಿ ಪ್ರದರ್ಶನ ನೀಡಿದ್ದಾರೆ. ದೂರದರ್ಶನದೊಂದಿಗೆ ರಾಷ್ಟ್ರೀಯ ನಾಟಕ ಶಾಲೆ ವಿದ್ಯಾರ್ಥಿ ಆಶುತೋಷ್ ಉಪಾಧ್ಯಾಯ ವಾರಾಣಸಿಯಿಂದ ಯಕ್ಷಗಾನ ಕಲಿಯಲು ಉಡುಪಿಗೆ ಆಗಮಿಸಿದ್ದು ನೂತನ ಅನುಭವ ದೊರೆತಿದೆ ಎಂದರು.
तो वो चीज़ सारी हमको सिखाने के लिए हम ये हमारा प्रैक्टिकल पहला है, हमको थियरी भी सारी जगह को के फोक्स को हम लोग को बताया जाता है।
ಮತ್ತೋರ್ವ ವಿದ್ಯಾರ್ಥಿನಿ ಜಯಾ ಅದತ್, ತರಬೇತಿ ಸಮಯದಲ್ಲಿ ಸಂಗೀತ, ನೃತ್ಯ ಹಾಗೂ ಭಾವನೆಯನ್ನು ಒಳಗೊಂಡ ಕಲೆಯೇ ಯಕ್ಷಗಾನ ಎಂದು ಹೇಳಿದರು.
पहले के एक हफ्ते तो बहुत कठिनाई आई, मतलब हम सोच रहे थे कि कैसे होगा पूरा एक आ, इतना बड़ा प्ले, मतलब हमें इतने कम दिनों में कैसे हम लोग करेंगे।
ಯಕ್ಷಗಾನ ಗುರು ಬನ್ನಂಜೆ ಸಂಜೀವ ಸುವರ್ಣ ವಿದ್ಯಾರ್ಥಿಗಳು ಸಾಕಷ್ಟು ಶ್ರಮದ ನಂತರ ಉತ್ತಮ ಪ್ರದರ್ಶನ ನೀಡಿದ್ದಾರೆ ಎಂದು ತಿಳಿಸಿದರು.
ಇದು ಹೇಗೆ ಸಾಧ್ಯ ಆಯ್ತಂದರೆ ಇದಕ್ಕೆ ಎಲ್ಲ ಕಾರಣ ನಮ್ಮ ಗುರುಗಳಾದ ಶಿವರಾಮ್ ಕಾರಂತರು. ಅವರು ಬಹಳ ಪ್ರಯೋಗ ಎಲ್ಲ ಮಾಡಿದರು ಮುಂಚೆ, ಜೊತೆಯಲ್ಲಿ ನಾನು ನೋಡ್ತಾ ಇದ್ದೆ. ಆದರೆ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಬಾರ ಸಾಮಾನ್ಯ ಒಬ್ಬ ಗುರುಗಳ ಹತ್ರ ಇದನ್ನೆಲ್ಲ ಮಾಡಲಿಕ್ಕೆ ಕಷ್ಟ ಸಾಧ್ಯ, ಯಾಕೆಂದರೆ ಭಾಷೆ ಬರುವುದಿಲ್ಲ. ಈ ರೀತಿಯಲ್ಲಿ ಈ ಮಾಡಲಿಕ್ಕೆ ತುಂಬ ಜನ ಸಹಾಯ ಮಾಡಿದ್ದಾರೆ. ಒಂದು ಪ್ರಸಂಗ ಪಟ್ಟಿಯನ್ನು ಹಿಂದಿಗೆ ಮಾಡಲಿಕ್ಕೆ ಇದು ಇದು ಸಾಧಾರಣ ಒಂದು ಇಪ್ಪತ್ತೆರಡು ದಿವಸದ ಒದ್ದಾಟ, ದಿವಸಕ್ಕೊಂದು ಹನ್ನೆರಡು ಗಂಟೆಯ ಕೆಲಸ. ಮತ್ತು ಆ ಮಕ್ಕಳೆಲ್ಲ ಶ್ರದ್ಧೆಯಿಂದ ಕಲ್ತಿದ್ದಾರೆ.
ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕ ಪ್ರವೀಣ್ ಕುಮಾರ್ ಗುಂಜಾರ್, ವಾರಾಣಸಿಯ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ವಿವಿಧ ರಾಜ್ಯಗಳಿಂದ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು, ದೇಶದ ವಿವಿಧ ರಾಜ್ಯಗಳ ಕಲೆಯನ್ನು ಕಲಿಯಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
सबसे अच्छा मुझे उडुपी का वातावरण लगा, उडुपी की स्वच्छता, उडुपी की जो साइलेंट है, एक अच्छा प्राकृतिक माहौल है, ये बहुत अच्छा है।
ಉಡುಪಿಯಲ್ಲಿ ಎರಡು ದಿನಗಳ ಪ್ರದರ್ಶನ ಯಕ್ಷಗಾನದ ಸಮಗ್ರತೆಯ ಬಗ್ಗೆ ಉತ್ತರ ಭಾರತದ ಕಲಾ ವಿದ್ಯಾರ್ಥಿಗಳು ಮನಸೋತು ಯಕ್ಷಗಾನ ಪ್ರದರ್ಶಿಸುವ ಮೂಲಕ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ.